ಸ್ನೇಹಿತರೆ ನಮಸ್ಕಾರ. Stock market trading in Kannada YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನಾನು ಏಂಜಲ್ ಒನ್ ಅಕೌಂಟ್ನಲ್ಲಿ ನಿಫ್ಟಿಯ ಚಾರ್ಟನ್ನು ಹೇಗೆ ನೋಡೋದು ಅಂತೇಳಿ ಒಂದು ವಿಡಿಯೋ ಮಾಡಿದ್ದೆ. ನಿಫ್ಟಿಯ ಚಾರ್ಟನ್ನು ಯಾವ ರೀತಿ ನೋಡೋದು ಅಂತೇಳಿ, ಮತ್ತು ಹಾಗೆಯೇ ನಿಫ್ಟಿ ಅಂದರೆ ಭಾರತದ ಸುಪ್ರಸಿದ್ಧ ಐವತ್ತು ಕಂಪನಿಗಳು ಅದರಲ್ಲಿ ಇರ್ತವೆ ಅಂತ ಹೇಳಿದ್ದೆ. ಈ ವಿಡಿಯೋದಲ್ಲಿ ನಿಫ್ಟಿಯಲ್ಲಿರುವಂತಹ ಐವತ್ತು ಕಂಪನಿಗಳು ಯಾವ್ಯಾವುದು ಅನ್ನೋದನ್ನು ನೋಡೋಣ. ಈಗ ಇದರಲ್ಲಿ ನಾನು ಮಾರ್ಕೆಟ್ ಕ್ಯಾಪ್ ಮೂಲಕ ನಿಮಗೆ ತೋರಿಸ್ಕೊಡ್ತೀನಿ. ನಿಫ್ಟಿಯಲ್ಲಿರುವಂತಹ ಒಟ್ಟು ಐವತ್ತು ಕಂಪನಿಗಳಲ್ಲಿ ಅತ್ಯಂತ ದೊಡ್ಡ ಕಂಪನಿ ಯಾವುದಂದರೆ ರಿಲಯನ್ಸ್ ಇಂಡಸ್ಟ್ರೀಸು. ಇವ್ರದ್ದು ನೀವು ನೋಡ್ಬೋದು, ಇಪ್ಪತ್ತೊಂದು ಲಕ್ಷ ಕೋಟಿಯಷ್ಟು ಮಾರ್ಕೆಟ್ ಕ್ಯಾಪ್ ಇದೆ. ಮಾರ್ಕೆಟ್ ಕ್ಯಾಪ್ ಅಂದರೆ ಆ ಒಟ್ಟು ಕಂಪನಿಯ ಒಂದು ಮೊತ್ತ, ಒಟ್ಟು ಇನ್ವೆಸ್ಟ್ಮೆಂಟಲ್ಲಿ ಎಷ್ಟಿದೆ ಅಂತ ಅಥವಾ ಕಂಪನಿಯ ವ್ಯಾಲ್ಯೂ ಎಷ್ಟಿದೆ ಅಂತ ನೋಡ್ಬೋದು. ಇಪ್ಪತ್ತೊಂದು ಲಕ್ಷ ಕೋಟಿ, ಇಪ್ಪತ್ತೊಂದು ಲಕ್ಷ ಕೋಟಿ ಕಂಪನಿ ವ್ಯಾಲ್ಯೂ ಇದೆ. ಮೇಲೆ ನೋಡಿ ಕ್ರೋರ್ ಸಿ ಆರ್ ಅಂತ ಕೊಟ್ಟಿದ್ದಾರಲ್ಲ, ಇಪ್ಪತ್ತೊಂದು ಲಕ್ಷ ಕೋಟಿ ರಿಲಯನ್ಸ್ ಇಂಡಸ್ಟ್ರೀದು ಇರೋದು. ಇದು ಸ್ವಲ್ಪ ಒಂದು ಆರು ತಿಂಗಳ ಹಿಂದೆ ಹದಿನೈದು ಲಕ್ಷ ಕೋಟಿಯಷ್ಟು ಇತ್ತು. ಈಗ ಹಾಗೆಯೇ ಬರ್ ಹೋಗ್ತಾ ಹೋಗ್ತಾ ಸ್ಟಾಕ್ ಮಾರ್ಕೆಟ್ ಮೇಲಕ್ಕೆ ಹೋಗ್ತಾ ಇದ್ದಾಗೇ ಕಂಪನಿಗಳ ಒಂದು ವ್ಯಾಲ್ಯೂ ಕೂಡ ಹೋಗ್ತಾ ಇರುತ್ತೆ ಮೇಲಕ್ಕೆ. ಅಂದರೆ ಮಾರ್ಕೆಟ್ ಕ್ಯಾಪು ಇಪ್ಪತ್ತೊಂದು ಲಕ್ಷದ ಇಪ್ಪತ್ತೊಂದು ಲಕ್ಷ ಹದಿನೈದು ಸಾವಿರ ಕೋಟಿ ಇದೆ. ನೆಕ್ಸ್ಟು ದೊಡ್ಡ ಕಂಪನಿ ಯಾವುದಂದರೆ H D F C bank, ಸುಮಾರು ಹದಿನೈದು ಲಕ್ಷ ಕೋಟಿಯಷ್ಟಿದೆ. ನೆಕ್ಸ್ಟು ಭಾರತಿ ಏರ್ಟೆಲ್ ನೋಡ್ಬೋದು, T C S, I C I C I bank, S B I bank, Infosys company ಸುಮಾರು ಆರು ಲಕ್ಷ ಕೋಟಿ ಇದೆ. Bajaj Finance, Hindustan Unilever, L and T, I T C, Maruti Suzuki, Mahindra and Mahindra, M and M ಅಂತ ಶಾರ್ಟ್ಕಟ್ಟಲ್ಲಿ ಹೇಳ್ತಾರೆ, H C L Tech, Sun Pharma Industries, Kotak Mahindra Bank, Axis Bank, Titan company, UltraTech Cement, Bajaj Finserv, Adani Ports, N T P C, O N G C, Bharat Electronics, Zomato, Adani Enterprises, J S W Steel, Asian Asian Paints, Wipro, Power Grid Corporation, Bajaj Auto, Nestle company, Coal India company, ಇದು ಯಾವುದು? Inter Globe Aviation, Tata Steel, S B I Life Insurance, Jio Financial Service, Eicher Motors, Grasim Industries, Hindalco, H D F C Life Insurance, Shriram Finance, Trent, Tech Mahindra, Tata Motors Passenger, Cipla, Tata Consumer Product, Max Health Care, Apollo Hospital, Doctor Reddy Labs. ನೋಡಿ, ಇಷ್ಟು ಕಂಪನಿ ನಿಫ್ಟಿ ಫಿಫ್ಟಿಯಲ್ಲಿರುವಂತಹ ಕಂಪನಿಗಳ ಲಿಸ್ಟು. ಇದರಲ್ಲಿ ಕೊನೆಗೆ ಡಾಕ್ಟರ್ ರೆಡ್ಡಿ ಲ್ಯಾಬ್ಸು ಒಂದು ಲಕ್ಷ ಕೋಟಿ ಕಂಪನಿಯಾಗಿದೆ. ಓಕೆ, ಇದರಲ್ಲಿ ಇವು ಇವುಗಳೆಲ್ಲ ಲಾರ್ಜ್ ಕ್ಯಾಪ್ ಕಂಪನಿ, ಅಂದರೆ ಇಲ್ಲಿ ಕೋಟಿ ಕೋಟಿ ಇನ್ವೆಸ್ಟ್ಮೆಂಟ್ ಇರುವಂತಹ ಕಂಪನಿಗಳು ಇವು. ಇದು ನಿಫ್ಟಿ ಫಿಫ್ಟಿಯಲ್ಲಿ ಕಾಣಕ್ಕೆ ಸಿಗುತ್ತೆ. ಹಾಗೆಯೇ ಸೆನ್ಸೆಕ್ಸ್ ಕಂಪನಿಯನ್ನು ನೋಡಿದರೆ ಮಾರ್ಕೆಟ್ ಕ್ಯಾಪು ತುಂಬ ವೇರಿಯೇಷನ್ ಇರುತ್ತೆ. ಅಲ್ಲೂ ಕೂಡ ಲಾರ್ಜ್ ಕ್ಯಾಪ್ ಕಂಪನಿಗಳು ಇರುತ್ತೆ, ಮಿಡ್ ಕ್ಯಾಪು ಇರುತ್ತೆ, ಸ್ಮಾಲ್ ಕ್ಯಾಪ್ ಇರುತ್ತೆ. ಇಲ್ಲಿ ಆಲ್ಮೋಸ್ಟು ಲಾರ್ಜ್ ಕ್ಯಾಪ್ ಕಂಪನಿಗಳು, ಲಾರ್ಜ್ ಕ್ಯಾಪ್ ಅಂದರೆ ದೊಡ್ಡ ವ್ಯಾಲ್ಯೂಯೇಷನನ್ನು ಹೊಂದಿರುತ್ತೆ ಈ ಕಂಪನಿ. ಓಕೆ, ಹಾಗಾಗಿ ಲಾಂಗ್ ಟೈಮ್ ಇನ್ವೆಸ್ಟ್ ಮಾಡುವಂಥವರು ನಿಫ್ಟಿ ಫಿಫ್ಟಿಯ ಕಂಪನಿಗಳಲ್ಲಿ ಚೆನ್ನಾಗಿ ಫಂಡಲ್ ಫಂಡಮೆಂಟಲ್ ಅನಾಲಿಸಿಸ್ಗಳನ್ನು ಮಾಡಿ, ಹಾಗೆಯೇ ಟೆಕ್ನಿಕಲ್ ಅನಾಲಿಸಿಸನ್ನು ಮಾಡಿ ಇನ್ವೆಸ್ಟ್ ಮಾಡ್ಬೋದು. ಇನ್ವೆಸ್ಟ್ ಮಾಡೋದಕ್ಕಿಂತ ಮೊದಲು ನಿಮ್ಮ ಹಣಕಾಸಿನ ಒಂದು ಸಲಹೆಗಾರರನ್ನು ಭೇಟಿ ಮಾಡಿ ಆನಂತರ ನೀವು ಇನ್ವೆಸ್ಟ್ ಮಾಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನಿಫ್ಟಿ ಫಿಫ್ಟಿಯ ಕಂಪನಿ ಅಂತ ಹೇಳಿ ಇನ್ವೆಸ್ಟ್ ಮಾಡಬಾರ್ದು. ಯಾಕಂದರೆ ಮುಂದಿನ ದಿನಗಳಲ್ಲಿ ಮೇಲಕ್ಕೆ ಹೋಗಿರುವ ಕಂಪನಿ ಮತ್ತೆ ಕೆಳಗಡೆ ಬರುವ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ನಿಫ್ಟಿ ಫಿಫ್ಟಿಯ ಕಂಪನಿಗಳ ಬಗ್ಗೆ ತಿಳ್ಕೊಳ್ಳೋದು ಉತ್ತಮ. ಅದಾದ ನಂತರ ಬೇರೆ ಬೇರೆ ಕಂಪನಿಗಳ ಬಗ್ಗೆ ಕೂಡ ಮಾಹಿತಿಯನ್ನು ತಿಳ್ಕೊಳ್ಬೇಕು. ಮುಂದಿನ ದಿನಗಳಲ್ಲಿ ನಾನು ಫಂಡಮೆಂಟಲ್ ಅನಾಲಿಸಿಸನ್ನು ಯಾವ ರೀತಿಯಾಗೆಲ್ಲ ನೋಡ್ಬೋದು ಅಂದರೆ ನನ್ನ ವ್ಯೂನಲ್ಲಿ ಫಂಡಮೆಂಟಲ್ ಅನಾಲಿಸಿಸ್ ಯಾವ್ಯಾವುದಿದೆ ಅಂತ ನಾನು ಹೇಳ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಮೆಂಟ್ಸ್ ಮಾಡಿ. ಮುಂದಿನ ವೀಡಿಯೋಗಳಲ್ಲಿ ಬೇರೆ ವಿಚಾರಗಳನ್ನು ತೆಗೆದುಕೊಂಡು ಬರ್ತೀನಿ. ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು.